ಎಲ್ಲರಿಗೂ ನಮಸ್ಕಾರ. ಪುನರ್ಮನನ ಹಾಳೆ ಇಪ್ಪತ್ತೆರಡು, ಸಂಖ್ಯಾಶಾಸ್ತ್ರ ಒಂದು. ವಿದ್ಯಾರ್ಥಿಯ ದೈನಂದಿನ ಜೀವನಕ್ಕೆ ಸಂಬಂಧಿಸಿದ ಸರಳ ದತ್ತಾಂಶಗಳ ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕವನ್ನು ಕಂಡುಹಿಡಿಯುವುದು. ಸರಾಸರಿಯ ಸೂತ್ರ ಎಲ್ಲ ಪ್ರಾಪ್ತಾಂಕಗಳ ಮೊತ್ತ ಭಾಗ್ಲೆ ಪ್ರಾಪ್ತಾಂಕಗಳ ಸಂಖ್ಯೆ. ಕೊಟ್ಟಿರುವ ಉದಾಹರಣೆಯಂತೆ ಐದು ಮೊದಲ ಐದು ಬೆಸ ಸಂಖ್ಯೆಗಳ ಸರಾಸರಿಯನ್ನು ಕಂಡುಹಿಡಿಯಿರಿ. ಮೊದಲ ಐದು ಬೆಸ ಸಂಖ್ಯೆಗಳು ಯಾವುವು ಎಂದರೆ ಒಂದು, ಮೂರು, ಐದು, ಏಳು, ಒಂಬತ್ತು. ಇವುಗಳ ಸರಾಸರಿ, ಇವುಗಳ ಮೊತ್ತ ಮತ್ತು ಸಂಖ್ಯೆ, ಒಟ್ಟು ಐದು ಸಂಖ್ಯೆಗಳಿವೆ. ಐದು ಸಂಖ್ಯೆಯಿಂದ ಭಾಗಿಸಬೇಕು. ಇವುಗಳನ್ನು ಕೂಡಿಸಿದಾಗ ಒಂದು, ಮೂರು, ಐ ಎಂಟು, ಎಂಟು, ಒಂಬತ್ತು, ಒಂಬತ್ತು, ಇವುಗಳ ಮೊತ್ತ ಇಪ್ಪತ್ತೈದು ಆಗುತ್ತದೆ. ಐದೊಂದಲೇ ಐದೈದಲೇ ಇಪ್ಪತ್ತೈದು. ಆದ್ದರಿಂದ ಮೊದಲ ಐದು ಬೆಸ ಸಂಖ್ಯೆಗಳ ಸರಾಸರಿ ಐದು ಆಗುತ್ತದೆ. ಅದೇ ಥರನಾಗಿ ಇವುಗಳ ಸರಾಸರಿ ಹನ್ನೆರಡು ಪ್ಲಸ್ ಇಪ್ಪತ್ತೈದು ಪ್ಲಸ್ ಹದಿನೆಂಟು ಪ್ಲಸ್ ಮೂವತ್ತೆರಡು ಪ್ಲಸ್ ಇಪ್ಪತ್ತಾರು ಪ್ಲಸ್ ಹದಿನೇಳು, ಇವುಗಳ ಸರಾಸರಿ. ಇಲ್ಲಿ ಒಟ್ಟು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ಸಂಖ್ಯೆಗಳಿವೆ. ಆರು ಸಂಖ್ಯೆಗಳಿಂದ ಭಾಗಿಸಿದಾಗ ಇವುಗಳ ಮೊತ್ತವನ್ನು ಮೂವತ್ತು, ಮೂರು ಒಂದು ನಾಲ್ಕು, ನಾಲ್ಕು ಎರಡು ಆರು, ಆರು ಮೂರು ಒಂಬತ್ತು, ಒಂಬತ್ತು ಒಂದು ಎಂಟು, ಎಂಟು ಎರಡು ಹತ್ತು, ಹನ್ನೊಂದು, ನೂರ ಹದಿಮೂರು, ನೂರ ಮೂವತ್ತು, ನೂರ ಮೂವತ್ತು ಬೈ ಆರು, ಆರು ಎರಡು ಮೂರಲೆ ಎರಡು ಆರಲೆ ಎರಡು ಐದಲೆ ಮೂರೊಂದಲೆ ಮೂರೆರಡಲೆ ಮೂರು ಒಂದಲೆ ಪಾಯಿಂಟ್ ಮೂರು ಆರಲೆ ಇಪ್ಪತ್ತೊಂದು ಪಾಯಿಂಟ್ ಆರು ಆರು ಆಗುತ್ತದೆ. ಅದೇ ಥರನಾಗಿ ಇಲ್ಲಿ ಒಟ್ಟು ಸಂಖ್ಯೆಗಳು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಏಳು ಸಂಖ್ಯೆಗಳ ಸರಾಸರಿಯನ್ನು ಕೊಟ್ಟಿದ್ದಾರೆ. ಆರು ಸಂಖ್ಯೆಗಳ ಸರಾಸರಿಯನ್ನು ಕೊಟ್ಟಿದ್ದಾರೆ. ಹತ್ತು ಪ್ಲಸ್ ಹನ್ನೊಂದು ಪ್ಲಸ್ ಎಕ್ಸ್ ಪ್ಲಸ್ ಹದಿನೈದು ಪ್ಲಸ್ ಹದಿನೇಳು ಪ್ಲಸ್ ಹದಿನೆಂಟು. ಇಲ್ಲಿ ಒಟ್ಟು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ಸಂಖ್ಯೆಗಳಿವೆ. ಇವುಗಳ ಸರಾಸರಿ ಹದಿನಾಲ್ಕು ಕೊಟ್ಟಿದ್ದಾರೆ. ಎಂಟು ಏಳು ಹದಿನೈದು, ಹದಿನೈದು ಐದು ಇಪ್ಪತ್ತು, ಇಪ್ಪತ್ತೊಂದು, ಎರಡು ಮೂರು ನಾಲ್ಕು ಐದು ಆರು ಏಳು, ಎಪ್ಪತ್ತೊಂದು ಪ್ಲಸ್ ಎಕ್ಸ್ ಬೈ ಆರು. ಹದಿನಾಲ್ಕು ಇಂಟು ಆರು ಕ್ರಾಸ್ ಮಲ್ಟಿಪ್ಲೈ ಮಾಡಿದಾಗ fourteen into six is equal to seventy one plus x. Fourteen six eighty four is equal to seventy one plus x. Seventy one when it comes to the left hand side, eighty four minus seventy one, ಎಕ್ಸ್ನ ಬೆಲೆ ಹದಿಮೂರು ಆಗುತ್ತದೆ. ಹೀಗೆ ನಾವು ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಬಹುದು ಸರಾಸರಿಯನ್ನು ಕೊಟ್ಟಾಗ. ಅದೇ ಥರನಾಗಿ ದತ್ತಾಂಶಗಳನ್ನು ಏರಿಕೆ ಅಥವಾ ಇಳಿಕೆ ಕ್ರಮದಲ್ಲಿ ಬರೆದಾಗ ಮಧ್ಯದಲ್ಲಿ ಬರುವ ಮೌಲ್ಯವೇ ಮಧ್ಯಾಂಕ. ಈ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆದಾಗ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಒಂದು, ಇಲ್ಲಿ ಮಧ್ಯದಲ್ಲಿ ಬರುವ ಸಂಖ್ಯೆ ನಾಲ್ಕು ಆಗುತ್ತದೆ. ಆದ್ದರಿಂದ ಮಧ್ಯಾಂಕ ನಾಲ್ಕು ಆಯಿತು. ನಿಮ್ಮ ಹತ್ತು ಜನ ಸ್ನೇಹಿತರ ಎತ್ತರ ಕಂಡುಹಿಡಿದು ಎತ್ತರಗಳ ಮಧ್ಯಾಂಕ ಕಂಡುಹಿಡಿಯಿರಿ. ನನ್ನ ಹತ್ತು ಜನರ ಸ್ನೇಹಿತರ ಎತ್ತರವನ್ನು ನಾನು ಬರೆಯುತ್ತೇನೆ. ಒಂದುನೂರ ಅರವತ್ತೈದು, ಒಂದುನೂರ ನಲವತ್ತೆಂಟು, ಒಂದುನೂರ ಐವತ್ನಾಲ್ಕು ಸೆಂಟಿಮೀಟರ್, ಒಂದುನೂರ ಐವತ್ತ್ಮೂರು ಸೆಂಟಿಮೀಟರ್, ಒಂದುನೂರ ಐವತ್ತು ಸೆಂಟಿಮೀಟರ್, ಒಂದುನೂರ ನಲವತ್ತು ಸೆಂಟಿಮೀಟರ್, ಒಂದುನೂರ ನಲವತ್ತೊಂದು ಸೆಂಟಿಮೀಟರ್, ಒಂದುನೂರ ಮೂವತ್ತೊಂಬತ್ತು ಸೆಂಟಿಮೀಟರ್, ಒಂದುನೂರ ಐವತ್ತು ಸೆಂಟಿಮೀಟರ್, ಒಂದುನೂರ ಐವತ್ತೆರಡು ಸೆಂಟಿಮೀಟರ್. ನಾನು ನನ್ನ ಹತ್ತು ಜನರ ಸ್ನೇಹಿತರ ಎತ್ತರವನ್ನು ಕಂಡುಹಿಡಿದು ಬರೆದೆನು. ಮೊದಲನೆಯ ಅತಿ ಚಿಕ್ಕ ಸಂಖ್ಯೆ ನೂರ ಮೂವತ್ತೊಂಬತ್ತು, ಎರಡನೆಯ ಅತಿ ಚಿಕ್ಕ ಸಂಖ್ಯೆ ಒಂದುನೂರ ನಲವತ್ತು, ನೂರ ಮೂವತ್ತೊಂಬತ್ತು, ನೂರ ನಲವತ್ತು, ನೂರ ನಲವತ್ತೊಂದು, ನೂರ ನಲವತ್ತೆಂಟು, ನೂರ ಐವತ್ತು, ನೂರ ಐವತ್ತು, ಮತ್ತೊಂದು ಬಾರಿ ನೂರ ಐವತ್ತು, ನೂರ ಐವತ್ತ ಎರಡು, ನೂರ ಐವತ್ತ್ಮೂರು, ನೂರ ಐವತ್ನಾಲ್ಕು, ನೂರ ಅರವತ್ತೈದು. ಹೀಗೆ ನಾನು ಎತ್ತರಗಳ ಎತ್ತರವನ್ನು ಏರಿಕೆ ಕ್ರಮದಲ್ಲಿ ಬರೆದೆನು. ಮೊದಲ ಎರಡು, ಕೊನೆಯ ಎರಡು, ಮೊದಲ ಎರಡು, ಕೊನೆಯ ಎರಡು, ಮಧ್ಯದಲ್ಲಿರುವ ಎರಡು ಸಂಖ್ಯೆಗಳು ಒಂದುನೂರ ಐವತ್ತು ಪ್ಲಸ್ ಒಂದುನೂರ ಐವತ್ತು, ಇವುಗಳನ್ನು ಮಧ್ಯಾಂಕ, ಇವುಗಳನ್ನು ಕೂಡಿಸಿ ಎರಡರಿಂದ ಭಾಗಿಸಿದಾಗ ಬರುವ ಉತ್ತರ ನೂರ ಐವತ್ತು ಆಗುತ್ತದೆ. ಇದು ಮಧ್ಯಾಂಕವಾಗುತ್ತದೆ. ದತ್ತಾಂಶಗಳಲ್ಲಿ ಅತಿ ಹೆಚ್ಚು ಬಾರಿ ಪುನರಾವರ್ತನೆಯಾದ ಮೌಲ್ಯವೇ ಬಹುಲಕ ಅಥವಾ ರೂಢಿ ಬೆಲೆ. ಎರಡು ಎರಡು ಮೂರು. ಇಲ್ಲಿ ಕೊಟ್ಟಿರುವ ಸಂಖ್ಯೆಗಳನ್ನು ನೋಡಿದಾಗ ಎರಡು ಅತಿ ಹೆಚ್ಚು ಬಾರಿ ಪುನರಾವರ್ತನೆಯಾದ ಸಂಖ್ಯೆಯಾಗಿದೆ. ಆದ್ದರಿಂದ ಇದರ ರೂಢಿ ಬೆಲೆ ಎರಡು ಆಗುತ್ತದೆ. ಹದಿಮೂರು ಜನ ಆಟಗಾರರು ಒಂದು ಕ್ರಿಕೆಟ್ ಪಂದ್ಯದಲ್ಲಿ ಗಳಿಸಿದ ರನ್ಗಳು ಹೀಗಿವೆ: ಇಪ್ಪತ್ತು, ಆರು, ಹದಿನೈದು, ಹದಿನೆಂಟು, ಒಂದುನೂರ ಇಪ್ಪತ್ತು. ಇವು ದತ್ತಾಂಶಗಳಲ್ಲಿ ಅತಿ ಅತ್ಯಂತ ಹೆಚ್ಚಿನ ಮೌಲ್ಯ ಯಾವುದಕ್ಕೆ ಇದೆ ಎಂದು ನೋಡಿದಾಗ ಅತ್ಯಂತ ಹೆಚ್ಚಿನ ಮೌಲ್ಯ ನೂರ ಇಪ್ಪತ್ತು, ಸಾರಿ ನೂರ ಇಪ್ಪತ್ತು ನೂರಾಗಿದೆ. ಇವುಗಳಲ್ಲಿ ಅತ್ಯಂತ ಹೆಚ್ಚಿನ ಮೌಲ್ಯ ನೂರ ಇಪ್ಪತ್ತು, ಅತ್ಯಂತ ಕಡಿಮೆ ಮೌಲ್ಯ ಆರು. ಈ ದತ್ತಾಂಶಗಳ ವ್ಯಾಪ್ತಿ ನೂರ ಇಪ್ಪತ್ತು ಮೈನಸ್ ಆರು ಆಗಬೇಕು. ಸ್ನೇಹಿತರೆ, ಇದು ನೂರ ಇಪ್ಪತ್ತು ಆಗಬೇಕು. ನೂರ ಇಪ್ಪತ್ತು ಮೈನಸ್ ಆರು ನೂರ ಹದಿನಾಲ್ಕು ಆಗಬೇಕು. ಇಲ್ಲಿ ತಪ್ಪಾಗಿ ಬರೆದಿದ್ದೇನೆ. ನೂರ ಇಪ್ಪತ್ತು ಮೈನಸ್ ಆರು ಒಂದುನೂರ ಹದಿನಾಲ್ಕು ಆಗುತ್ತದೆ. ಈ ದತ್ತಾಂಶಗಳಿಗೆ ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕ ವ್ಯಾಪ್ತಿಯನ್ನು ಕಂಡುಹಿಡಿಯಿರಿ. ಈ ಅಕ್ಷರಗಳನ್ನು ಕೂಡಿಸಿದಾಗ, ಈ ಸಂಖ್ಯೆಗಳನ್ನು ಕೂಡಿದಾಗ ಹದಿಮೂರು ಪ್ಲಸ್ ಮೂವತ್ತೊಂಬತ್ತು ಪ್ಲಸ್ ಇಪ್ಪತ್ತೈದು ಪ್ಲಸ್ ಮೂವತ್ತೆಂಟು ಪ್ಲಸ್ ಎಪ್ಪತ್ತಾರು ಪ್ಲಸ್ ಎಪ್ಪತ್ತೊಂದು ಪ್ಲಸ್ ಮೂವತ್ತೊಂಬತ್ತು. ಇಲ್ಲಿ ಒಟ್ಟು ಎಷ್ಟು ಸಂಖ್ಯೆಗಳಿವೆ ಎಂದು ನೋಡಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಏಳು ಸಂಖ್ಯೆಗಳಿವೆ. ಇವುಗಳನ್ನು ಕೂಡಿಸಿ ಒಂಬತ್ತೊಂದು ಎಂಟು ಎಂಟು ಒಂಬತ್ತೊಂದು ಹತ್ತು ಹದಿನಾರು ಹದಿನಾರು ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತು ಮೂವತ್ತೆಂಟು, ಮೂರು ಮೂರು ಆರು ಏಳು ಆರು ಹದಿಮೂರು ಇಪ್ಪತ್ತು ಇಪ್ಪತ್ತ್ಮೂರು ಇಪ್ಪತ್ತೈದು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು.
ಇಪ್ಪತ್ತೊಂಬತ್ತು. ಇವುಗಳನ್ನು ಏಳರಿಂದ ಭಾಗಿಸಿದಾಗ ಏಳು ಒಂದಲೇ ಏಳು, ನಾಲ್ಕಲೇ ಇಪ್ಪತ್ತೆಂಟು, one eighteen, seven two za fourteen, four remains, seven five za thirty five. ಸರಾಸರಿ ಫೋರ್ಟಿ ಟೂ ಪಾಯಿಂಟ್ ಫೈವ್. ಬಹುಲಕ ಈ ಸಂಖ್ಯೆಗಳಲ್ಲಿ ಪುನರಾವರ್ತನೆಯಾದ ಯಾವುದೇ ಸಂಖ್ಯೆಗಳಿಲ್ಲ. ಸ ಈ ಪುನರಾವರ್ತನೆಯಾದ ಮೂವತ್ತೊಂಬತ್ತು ಸಂಖ್ಯೆ ಇದೆ. ಆದ್ದರಿಂದ ಇದರ ಬಹುಲಕ ಇದರ ಬಹುಲಕ ಮೂವತ್ತೊಂಬತ್ತು ಆಗುತ್ತದೆ. ಮಧ್ಯಾಂಕ ಇವುಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯೋಣ. ಮೊದಲಿಗೆ ಇವುಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯೋಣ. Ten, twenty five, twenty five, thirty eight, thirty nine, thirty nine two times, thirty nine, thirty nine two times, seventy one, seventy six, seventy one, seventy six. ಇವುಗಳನ್ನು ನಾವು ಏರಿಕೆ ಕ್ರಮದಲ್ಲಿ ಬರೆದಾಗ ಮಧ್ಯದಲ್ಲಿ ಬರುವ ಸಂಖ್ಯೆಯೇ ಬಹುಲಕ. ಮಧ್ಯಾಂಕ ಮೂವತ್ತೊಂಬತ್ತು. ವ್ಯಾಪ್ತಿ ಅತಿ ದೊಡ್ಡ ಸಂಖ್ಯೆ, ಅತಿ ಚಿಕ್ಕ ಸಂಖ್ಯೆ. Seventy six minus ten sixty six. ಅದೇ ಥರನಾಗಿ ಅದೇ ಥರನಾಗಿ ಈ ಕೊಟ್ಟಿರುವ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯೋಣ. One two three three two times, two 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 times, three three two times, eight eight two times, nine nine two times, nine nine two times. ಸರಾಸರಿ ಇವುಗಳನ್ನು ಕೂಡಿಸಿ, ಎಲ್ಲ ಸಂಖ್ಯೆಗಳನ್ನು ಕೂಡಿಸಿ ಅವುಗಳ ನಮ್ಮ ಒಟ್ಟು ಸಂಖ್ಯೆಗಳಿಂದ ಭಾಗಿಸಿದಾಗ ಬರುವ ಸರಾಸರಿ. ಬಹುಲಕ ಇಲ್ಲಿ ಎರಡು ಮೂರು ಎಂಟು ಒಂಬತ್ತು ಆಗಿರುತ್ತದೆ, ಯಾಕೆಂದರೆ ಎಲ್ಲ ಸಂಖ್ಯೆಗಳು ಎರಡೆರಡು ಬಾರಿ ರಿಪೀಟ್ ಆಗಿವೆ. ವ್ಯಾಪ್ತಿ ಒಂಬತ್ತು ಮೈನಸ್ ಒಂದು ಎಂಟು. ಮಧ್ಯಾಂಕ ಮೂರು, ಮಧ್ಯಾಂಕ ಮೂರು. ಸರಾಸರಿ ಇವುಗಳ ಒಂಬತ್ತು ಒಂಬತ್ತು ಹದಿನೆಂಟು, ಒಂಬತ್ತು ಹದಿನೆಂಟು, ಹದಿನೆಂಟು ಎಂಟು ಇಪ್ಪತ್ತಾರು, ಇಪ್ಪತ್ತಾರು ಎಂಟು ಮೂವತ್ತ್ನಾಲ್ಕು, ಮೂವತ್ತ್ನಾಲ್ಕು ಪ್ಲಸ್ ಮೂರು ಮೂವತ್ತೇಳು, ಪ್ಲಸ್ ಮೂರು ನಲವತ್ತು, ನಲವತ್ತೆರಡು, ನಲವತ್ತ್ನಾಲ್ಕು, ನಲವತ್ತೈದು, ನಲವತ್ತೈದು divide one two three four five six seven eight nine divided by nine, nine one za nine five za. ಸರಾಸರಿ ಐದು ಆಗಿರುತ್ತದೆ. ಅದೇ ಥರನಾಗಿ ಈ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯೋಣ. ನಲವತ್ತು, ನಲವತ್ತೊಂಬತ್ತು, ಐವತ್ನಾಲ್ಕು, ಐವತ್ನಾಲ್ಕು, ಮುಂದೆ ಅರವತ್ತೆರಡು, ಅರವತ್ತೆರಡು ಎರಡು ಬಾರಿ ಇದೆ, ಅರವತ್ತೆರಡು ಮತ್ತು ಅರವತ್ತೆರಡು ಎರಡು ಬಾರಿ ಇದೆ, ಅರವತ್ತೇಳು, ಎಪ್ಪತ್ತು, ತೊಂಬತ್ತೈದು, ತೊಂಬತ್ತೇಳು. ಇಲ್ಲಿರುವ ಮಧ್ಯಾಂಕ ಇಲ್ಲಿ ಬಹುಲಕ ಅರವತ್ತೆರಡು ಆಗುತ್ತದೆ. ವ್ಯಾಪ್ತಿ ತೊಂಬತ್ತೇಳು ಮೈನಸ್ ನಲವತ್ತು ಐವತ್ತೇಳು ಆಗುತ್ತದೆ. ಮಧ್ಯಾಂಕ ಮೊದಲ ಎರ ಮೂರು, ಕೊನೆಯ ಮೂರು, ಮೊದಲ ಒಂದು ಕೊನೆ ಮಧ್ಯಾಂಕ ಅರವತ್ತೆರಡು ಆಗುತ್ತದೆ. ಹೀಗೆ ನಾವು ಮಧ್ಯಾಂಕವನ್ನು ಕಂಡುಹಿಡಿಯುವುದು. ಸರಾಸರಿ ಇವುಗಳನ್ನು ಕೂಡಿಸಿದಾಗ ಏಳು ಐದು ಹನ್ನೆರಡು, ಹನ್ನೆರಡು ಪ್ಲಸ್ ಏಳು ಹತ್ತೊಂಬತ್ತು, ಎಪ್ಪತ್ತೊಂದು, ಇಪ್ಪತ್ತ್ಮೂರು, ಇಪ್ಪತ್ತೇಳು, ಮೂವತ್ತಾರು, ಕೈಲ ಮೂರು ಮೂರು, ಒಂಬತ್ತು ಮೂರು ಹನ್ನೆರಡು, ಹನ್ನೆರಡು ಒಂಬತ್ತು ಇಪ್ಪತ್ತೊಂದು, ಇಪ್ಪತ್ತೆಂಟು, ಮೂವತ್ತ್ನಾಲ್ಕು, ನಲವತ್ತು, ನಲವತ್ತಾರು, ಐವತ್ತೊಂದು, ಐವತ್ತೈದು, ಐವತ್ತೊಂಬತ್ತು, ಐನೂರ ತೊಂಬತ್ತಾರು. ಇವುಗಳನ್ನು ಒಂದು ಎರಡು ಮೂರು ನಾಲ್ಕು, ಇವುಗಳ ಸಂಖ್ಯೆ ಒಟ್ಟು ಸಂಖ್ಯೆಗಳ ಒಂಬತ್ತು, ಒಂಬತ್ತಾರಲೆ ಐವತ್ನಾಲ್ಕು, ಐದು, ಒಂಬತ್ತೈದಲೆ ಒಂಬತ್ತಾರಲೆ ಐವತ್ನಾಲ್ಕು, ಎರಡು, ಒಂಬತ್ತರಲೆ ಹದಿನೆಂಟು, ಸಿಕ್ಸ್ಟಿ ಸಿಕ್ಸ್ ಪಾಯಿಂಟ್ ಟೂ. ಸರಾಸರಿ ಸಿಕ್ಸ್ಟಿ ಸಿಕ್ಸ್ ಪಾಯಿಂಟ್ ಟೂ ಆಗಿರುತ್ತದೆ. ಧನ್ಯವಾದಗಳು.